ಎಲ್ಲರಿಗೂ ನಮಸ್ಕಾರ ವಿಜಯಪುರ ಜಿಲ್ಲಾ ಪೊಲೀಸ್ ಇಂಡಿ ಉದಯವಾದ ಇಂಡಿ ಕನ್ನಡ ತಾಣ ಪೊಲೀಸ್ ಪ್ರಕಟಣೆ ಸಾರ್ವಜನಿಕರಲ್ಲಿ ಬಯಸುವುದೇನೆಂದರೆ ಇತ್ತೀಚಿನ ದಿನಗಳಲ್ಲಿ ಹೊರ ರಾಜ್ಯದ ಹತ್ತರಿಂದ ಹನ್ನೆರಡು ಜನ ಇರ್ಬಂದು ರಾತ್ರಿ ಮನೆಗಳ ತನಕ ರಾತ್ರಿ ಚಕಾಯಿತಿ ತೋಟದ ಬಸ್ತಿ ಮನೆಗಳಲ್ಲಿ ಹಾಗೂ ಒಂಟಿ ಮನೆಗಳಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದು ದಯವಿಟ್ಟು ಸಾರ್ವಜನಿಕರಲ್ಲಿ ತಲೆಬಾಳುವ ವಸ್ತು ಹಾಗೂ ಹೆಚ್ಚಿನ ಮೊತ್ತದ ಹಣವನ್ನು ಬ್ಯಾಂಕ್ ಹಾಗೂ ಸೇಕ್ ಲಾಕರ್ಗಳಲ್ಲಿ ಇಡಬೇಕಾಗಿ ವಿನಂತಿ ರಾತ್ರಿ ಸಮಯದಲ್ಲಿ ಆಕರ್ಷಿತ ವ್ಯಕ್ತಿಗಳು ತಮ್ಮ ಗ್ರಾಮಗಳಿಗೆ ಭೇಟಿ ಕೊಟ್ಟರೆ ಅಂಥ ವ್ಯಕ್ತಿಗಳನ್ನು ಬೀಚ್ ಸಿಬ್ಬಂದಿ ಹಾಗೂ ಇಂಡಿ ಗ್ರಾಮೀಣ ಠಾಣೆಯ ಫೋನ್ ನಂಬರ್ಗೆ ಹಾಗೂ ನನ್ನ ನಂಬರ್ ನೈನ್ ಫೋರ್ ಏಟ್ ಜೀರೋ ಏಟ್ ಜೀರೋ ಫೋರ್ ಟು ಸೆವೆನ್ ತ್ರೀ ಈ ನಂಬರ್ಗೆ ಕರೆ ಮಾಡಿ ಹಾಗೂ Τώρα το